ಏನೋ ನಿಂತ್ಕೊಂಡ್ಬಿಟ್ಟೆ ಸುಮ್ಮನೆ. ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಇದೇ ವೇದಿಕೆಯಲ್ಲಿ ವೀಕೆಂಡ್ ರಮೇಶ್ ತರಹ ಅಂದರೆ ಅವ್ರ ಕಾರ್ಯಕ್ರಮ ನಡೀತದಲ್ಲ, ಆ ಟೈಪ್ ನಮ್ಮ ಪ್ರಕಾಶ್ ಏನಾದರೂ ಒಂದು ಮಾಡ್ತಾರೆ. ಅಪಾರವಾದಂಥ ಪ್ರತಿಭೆ ಪ್ರಕಾಶ್ಗಾಗಲಿ, ನಾಗಲಿಂಗೇಗೌಡ್ರಿಗಾಗಲಿ, ಧನ್ಯಕುಮಾರ್ಗಾಗಲಿ, ನಂಜುಂಡಸ್ವಾಮಿಗವ್ರಿಗೆ, ಇವರು ವಿಶೇಷವಾದ ಪ್ರತಿಭೆ. ಎಸ್ಪೆಷಲಿ ಪ್ರಕಾಶ್ ಅಂತೂ ಏನೋ ಒಂದು ಕ್ರಿಯೇಟಿವಿಟಿ ಅವರಲ್ಲಿದೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಆ ಚುಂಚನಗಿರಿಯ ಸಂಸ್ಥೆ ಇದೆಯಲ್ಲ, ಬಿ ಜಿ ಎಸ್ ಸಂಸ್ಥೆ, ಇವ್ರನ್ನ ದೊಡ್ಡ ಒಂದು ಆಸ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಎಲ್ಲರ ಕಾರ್ಯಕ್ರಮ ಇತ್ತಲೇ ಕರ್ಕೊಂಡು ಹೋಗ್ತಾರೆ. ಹಾಗೆ ಅವ್ರೇನಾದರೂ ಒಂಚೂರು ಹಿಂಗೆ ಮುಟ್ಟಿದ್ರೆ ಏನೋ ಒಂದು ಮಾಡ್ತಾರೆ. ನೋಡಿ, ನಾನು ನೋಡ್ಬಿಟ್ಟು ಬೆಚ್ಚಿಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ, ಇದೆಲ್ಲ ಎಲ್ಲಿ ತಂದ್ರು, ಇದೆಲ್ಲ ಹೆಂಗ್ ಮಾಡಿದ್ರು ಅಂತ. ಇಲ್ಲ, ಅವರವರೇನೆ ಎಲ್ಲಾದ್ರೂ ಒಂದು ವಸ್ತು ಕಂಡು ಬಂದ್ರೆ ಅದನ್ನ ತಗೊಂಡ್ಬಂದು ಅದು ರೆಡಿ ಮಾಡ್ತಾರೆ. ನೋಡಿ, ಯಾರ್ದೋ ಅವ್ರ ಮನೆದು ಸಿಕ್ತು ಏನೋ ಅಡುಗೆ, ಅದಕ್ಕೆಲ್ಲ ಅಲಂಕಾರ ಮಾಡಿ ಇದು ಮಾಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಹೀಗೆ ಈ ಥರದ ಒಂದು ಸೌಂದರ್ಯ ಪ್ರಜ್ಞೆ ಅವರಿಗಿದೆ. ನನಗೆ ತುಂಬಾ ತುಂಬಾ ಪ್ರೀತಿಯನ್ನು ತೋರಿಸ್ತಾರೆ. ಎಷ್ಟು ಮಟ್ಟಿಗೆ ಪ್ರೀತಿ ತೋರಿಸ್ತಾರೆ ಅಂದರೆ, ಎಪ್ಪತ್ತೇನೋ ಆಚರಿಸಿದ್ರು, ಎಪ್ಪತ್ತೈದು ದಯವಿಟ್ಟು ಬೇಡಿ ಸರ್, ನನಗೆ ಸಾಕು ಅಷ್ಟೇನೆ. ನನಗೇನೇನೋ ಸಣ್ಣ ಪುಟ್ಟ ಒಂದು ಏನೋ ಒಂದು ಗೌರವ ಸಮಾಜ ಕೊಟ್ಟಿದೆ, ಅದೇ ಜಾಸ್ತಿ ಆಯಿತು ನನಗೆ, ನನ್ನ ಅರ್ಹತೆಗಿಂತ ಮೀರಿದಂತೆ ಇದೆ ನನಗೆ ಅಂತ ಹೇಳಿದೆ. ಏನು ಮಾಡಿದ್ ಬಿಡಿಲ್ಲ, ನಿಮ್ಮ ಫೋಟೋ ಕೊಡಿ, ನಿಮ್ಮ ಫೋಟೋ ಕೊಡಿ ಅಂದರು. ಅಯ್ಯೋ, ಫೋಟೋಗಳು ಇಂಡಿವಿಜುವಲ್ ಆಗಿಲ್ಲ, ಯಾರ್ಯಾರ ಜೊತೆಲ್ಲ ತೆಗೆಸ್ಕೊಂಡಿರಂಗವೆ, ಆದರೆ ಫೋಟೋ ಇಲ್ಲ ಅಂತ ಅಂದ್ಬಿಟ್ಟೆ. ಆಮೇಲೆ ಏನು ಮಾಡಿದ್ರು ಅಂದರೆ, ಎಪ್ಪತ್ತನೇ ವಯಸ್ಸಿನಲ್ಲಿ ಮಾಡಿದ್ರಲ್ಲ ಕಾರ್ಯಕ್ರಮ, ಆ ಫೋಟೋಗಳನ್ನೇ ಕಲೆಕ್ಟ್ ಮಾಡಿಕೊಂಡು ಫ್ಲಕ್ಸ್ ಹಾಕ್ಬಿಟ್ಟಿದ್ದಾರೆ. ನಾನು ಇದೇನು ಫ್ಲಕ್ಸ್, ಯಾರೋ ಒಬ್ಬರು ನಿಮ್ಮ ಫೋಟೋ ಇದೆ ಅಲ್ಲಿ ಫ್ಲಕ್ಸಲ್ಲಿ ಅಂದರು. ನಾನು ಯಾವ ಥರ ವ್ಯಕ್ತಿ ಅಂದರೆ, ನಾನು ಸಾಮಾನ್ಯವಾಗಿ ಎಲ್ಲೆಲ್ಲೂ ತಲೆ ಬಾಚ್ಕೋತಾ ಇರ್ತೀನಿ. ಒಂದ್ಸಾರಿ ಹಿಂಗೆ ಒಂದು ಯಾವುದೋ ಒಂದು ಮಕ್ಕಳ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಟೀಚರ್ಸ್ದು, ಅದು ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ತಲೆ ಬಾಚ್ಕೋತಿದ್ದೆ. ಹುಡುಗರು ಎರಡು ಮೂರು ಜನ, ನಾಲ್ಕೈದು ಜನ ನಗ್ತಾ ಇದ್ರು. ಇದೇನು ಹಿಂಗೆ ನಗ್ತಾವ್ರಲ್ಲ ಅಂತ, ಯಾಕ್ರಪ್ಪ ಅಂತ ಅಂದೆ. ಬಾಚ್ಕೊಂಡು, ಸರ್ ನಾವು ನಗ್ತಾ ಇರೋದು ಯಾಕೆ ಗೊತ್ತಾ ಸರ್ ಅಂತ ಒಬ್ಬ ಹಿಂಗೆ ಇದನ್ನು ಏನು ಟೋಪಿ ತೆಗ್ದ. ಟೋಪಿ ತೆಗೆದ್ರೆ ಅವ್ನಿಗೆ ಬಾಲ್ಡ್ ಹೆಡ್ ಆಗ್ಬಿಟ್ಟೈತೆ. ಸರ್ ನಿಮ್ಗೆ ಇಷ್ಟೊಂದು ಕೂದಲೈತೆ, ನಮ್ಮ ಬಾಲ್ಡ್ ಹೆಡ್ ಅಲ್ಲ ಅಂತೇಳಿ ನಗ್ತಾ ಇದ್ದೀವಿ, ದಯವಿಟ್ಟು ಏನು ತಿಳ್ಕೊಬೇಡಿ ಅಂತ ಅಂದರು. ಸ್ವಲ್ಪ ಈ ಥರದ ಒಂದು ಸ್ವಭಾವ. ನಾನು ತುಂಬ ಸಂತೋಷ ಆದಾಗ ಹತ್ತು ಬಿಡ್ತೀನಿ, ತುಂಬ ದುಃಖ ಆದಾಗಲೂ ಕೂಡ ನಾನು ಬೇರೆ ರೀತಿಯಾಗಿ ವರ್ತಿಸ್ತೀನಿ. ಆ ಥರದ ಒಂದು ಸ್ವಭಾವ ನಂದು. ಏನಾರಾಗಲಿ, ನಾನಿವತ್ತು ಅತ್ಯಂತ ಮರೆಯಲಾಗದಂತಹ ಒಂದು ಸುವರ್ಣ ಸಂದರ್ಭ ಇದು ಅಂತ ತಿಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇಷ್ಟೊಂದು ಪ್ರೀತಿ ಇಟ್ಟು ನನ್ನ ಬಗ್ಗೆ ಮತ್ತು ಮೇಡಮ್ ಅವ್ರ ಬಗ್ಗೆ ಪ್ರೀತಿ ಇಟ್ಕೊಂಡು ತಾವೆಲ್ಲ ಬಂದಿದ್ದೀರಿ. ನಿಮಗೆ ಎಷ್ಟು ಕೃತಜ್ಞತೆಯನ್ನು ತಲ ಅಲ್ಪ ತಲುಪಿಸಿದ್ರು ಕೂಡ ಸಾಲದು. ಮರಿಸ್ವಾಮಿಗೌಡರು ಎಷ್ಟು ದೊಡ್ಡ ವ್ಯಕ್ತಿಗಳು, ಅವರು ನಾನು ಬರ್ತೀನಿ ನಿಮ್ಮ ಕಾರ್ಯಕ್ರಮಕ್ಕೆ ಅಂದರು. ವೆಂಕಟಪ್ಪರು ಅಯ್ಯೋ ಬರ್ತಾರ ಇಲ್ವೋ, ಅವರು ಭಾಳ ಬ್ಯುಸಿ ಇರ್ತಾರೆ ವೆಂಕಟಪ್ಪರು ಯಾವಾಗ್ಲೂ, ಮೈಸೂರು ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ. ಹಾಗಂದ್ರೆ ಇಲ್ಲ ಬಂದೇ ಬರ್ತೀನಿ ಅಂದ್ರು. ನಂಗೆ ಬಂದದ್ದು ತುಂಬಾ ಸಂತೋಷ. ತಿಮ್ಮೇಗೌಡರಾಗ್ಲಿ ಬೇರೆ ಎಲ್ಲರೂ ಕೂಡ ಅಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಬಂದಿದ್ದಾರೆ. ನಮ್ಮ ಮಲೇಶನರು ಫೋನ್ ಮಾಡಿ ಫೋನ್ ಮಾಡಿ ಕೇಳೋರು, ಯಾವಾಗ ಎಷ್ಟೊತ್ತಿಗೆ ಏನು ಎಂತು ಅಂತೇಳಿ. ಆ ದೇವೇಗೌಡರು ಅವ್ರ ದೇವೇಗೌಡರು ಸಾರ್ ನಿಮ್ಮ ಫಂಕ್ಷನ್ ತಪ್ಪಿಸ್ಕೊತೀನ ಸಾರ್ ಅಂದ್ರು. ಆಯ್ತು, ತುಂಬಾ ನಮ್ಮ ಶಿಷ್ಯರೆಲ್ಲ ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಬಂದಿದ್ದಾರೆ, ಧರ್ಮ ಅವ್ರು ಬಂದಿದ್ದಾರೆ, ಬೇರೆ ಬೇರೆ ಜಯರಾಮಣ್ಣ ಅವ್ರು ಬಂದಿದ್ದಾರೆ. ನಾನು ಹೆಸರು ಹೇಳೋದಕ್ಕೆ ಪಾರ್ಥೇಗೌಡ ಇದ್ದಾರೆ. ಹೆಸರು ಹೇಳೋದಕ್ಕೆ ನಾನು ಒಂದೊಂದ್ಸಾರಿ ಮರ್ತ್ಬಿಡ್ತೀನಿ. ನನ್ನ ಹೆಂಡತಿ ಹೆಸರು ಮಾತ್ರ ಜ್ಞಾಪಕ ಇಟ್ಟಿರ್ತೀನಿ, ಬೇರೆ ಹೆಸರು ಎಷ್ಟೋ. ಹಾ, ಇವತ್ತೊಂದು ಕೆಲಸ ಆಯ್ತು ಹಾಗೇನೆ, ಯೋಗ ಕ್ಲಾಸ್ನಲ್ಲಿ ಸನ್ಮಾನ ಮಾಡಿದ್ರು. ನಾನು ಫೋನ್ ತಗೊಂಡೋಗಿದ್ದೆ ಅಂತ ನನ್ನ ಮನಸ್ಸಲ್ಲಿ, ನನ್ನ ಫೋನ್ ಎಲ್ಲೋ ಇಲ್ವಲ್ಲ ಇಲ್ವಲ್ಲ ಅಂತೆಲ್ಲ ಹುಡುಕ್ತಾ ಇದ್ದೀನಿ, ಫೋನ್ ಸಿಕ್ಲಿಲ್ಲ. ಆಮೇಲೆ ಧನಿಕುಮಾರ್ ಫೋನ್ ಮಾಡಿದೆ, ಸರ್ ನನ್ನ ಫೋನ್ ಎಲ್ಲೋ ಇಲ್ಲ, ಹಾಗೆ ಮನೆಗೆ ಮಾಡಿ ಅಂತಂದ್ರು. ಆಯ್ತು ಅಂದ್ಬಿಟ್ಟು ಮನೆಗೆ ಮಾಡಿದ್ರೆ ಬೇರೆ ಫೋನಲ್ಲಿ ನಂದು ಇದಕ್ಕೆ ನನ್ನ ಹೆಂಡ್ ನಮ್ಮ ಮಿಸಸ್ಗೆ ಮಾಡಿ ಅಂದ್ರು. ನಾನು ನಮ್ಮ ಮಿಸಸ್ ಹೆಸರು ಫೋನ್ ನಂಬರೇ ಮರ್ತ್ಬಿಟ್ಟಿದ್ದೀನಿ, ಈಗ ಬಾಯ್ ಮಾಡ್ಕೋತೀನಿ ಅಷ್ಟೇ, ಬಾಯಿನಲ್ಲಿ ಬರೋದೇ ಇಲ್ಲ. ಹಂಗಾಗಿ ಇಲ್ಲ ಗೊತ್ತಿಲ್ಲ ಹಾಗೆ ಹೀಗಿದ್ದೆ. ಹಾಗೂ ಈಗ ಏನೋ ದೇವರು ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತೆ ನನ್ನ ಫೋನ್ ಸಿಗಂಗೆ ಮಾಡ್ದೆ, ಅದು ಬೇರೆ ಥರ ಇತ್ತು ಫೋನು. ಏನಾದರೂ ಆಗಲಿ ತುಂಬ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಅಂದರೆ ರಸ ಗಳಿಗೆ ಅಂತ ಹೇಳಿದ್ರೆ, ಈ ಹುಟ್ಟುಹಬ್ಬ ಅನ್ನೋದು ಬೇಡ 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 ಅಂತಿದ್ದನು, ಅದ್ಯಾಕೋ ಒಂಚೂರು ಮನಸ್ಸಲ್ಲಿ ಬೇಕು ಬೇಕು ಅಂತ ಅನಿಸ್ತು. ಯಾಕೆ ಅನ್ನಿಸ್ತು ಅಂದ್ರೆ, ಅವರೆಲ್ಲ ವಿಶ್ ಮಾಡುವಾಗ ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ, ನೀವು ಇನ್ನೊಂದಷ್ಟು ದಿವಸ ಬದುಕಿ, ನೀವು ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ವಿಶ್ ಮಾಡ್ತಾರಲ್ಲ, ಇಂಥ ಅವಕಾಶ ಸಿಗುತ್ತಲ್ಲ, ಅವ್ರನ್ನೆಲ್ಲ ನೋಡುವಂಥ ಅವಕಾಶ ಸಿಗುತ್ತಲ್ಲ ಅಂತ ಹೇಳಿ ತುಂಬಾ ಹೆಮ್ಮೆ ಪಟ್ಕೊಂಡೆ. ನೀವು ನಂಬ್ತಿರೋ ಇಲ್ವೋ, ಅಲ್ಲಿ ಫ್ಲಕ್ಸ್ ಹಾಕಿದ್ರೆ ನಾನು ಇರೋದಕ್ಕಿಂತ ಫ್ಲಕ್ಸ್ ಅಲ್ಲಿ ಚೆನ್ನಾಗಿ ಕಾಣ್ತೀನಿ. ಹ್ಞೂ, ಆಮೇಲೆ ಸ್ಕೂಟ್ರಲ್ಲಿ ಹೋಗಿ ಒಂದೊಂದು ರೌಂಡ್ ಹಾಕಿ ರೌಂಡ್ ಹಾಕಿ ನೋಡ್ಕೊಂಬರ್ತಾರೆ ಆ ಥರ. ಅಲ್ಲಿ ಹುಡುಗರು ಕೆಲವರು ಇವಯ್ಯ ಮೊದ್ಲೊಂದ್ಸರಿ ಬಂದಿದ್ದ ತಿರ್ಗಾ ಬಂದ ಅಂತ ಅನ್ನೋದು. ಇಲ್ಲಿ ಏನಾದ್ರೂ ಆಗ್ಲಿ, ಆ ನಾನಿರೋದಕ್ಕಿಂತ ಫೋಟೋನಲ್ಲಿ ಚೆನ್ನಾಗಿ ಕಾಣ್ತೀನಿ, ಫೋಟೋಗಿಂತ ಫ್ಲಕ್ಸಲ್ಲಿ ಚೆನ್ನಾಗಿ ಕಾಣ್ತೀನಿ. ಹಂಗಾಗಿ ನಾನು ಹಾಗೆ ಮಾಡಿದ್ದೀನಿ ಅಂತ ಹೇಳ್ತಾ ತುಂಬಾ ಸಂತೋಷ. ನನ್ನ ಬಗ್ಗೆ ಮೇಡಮ್ ಅವರು ಬಹಳ ಪ್ರೀತಿಯಿಂದ ಹೇಳಿದ್ದಾರೆ, ಒಳ್ಳೊಳ್ಳೆ ಮಾತನ್ನು ಹೇಳಿದ್ರು. ಮಕ್ಕಳ ತರ ಅವರು ಪಾಠ ಮಾಡಿ ಮಕ್ಕಳ ತರ ಹೋಲಿಸ್ಕೊಂಡು ಒಳ್ಳೆ ಇದನ್ನ ಮಾಡಿದ್ದಾರೆ ಅಂತ. ಮೇಡಮ್, ನಿಮ್ಗೆ ಎಷ್ಟು ಕೃತಜ್ಞತೆ ಅರ್ಪಿಸೋದು ಸಾಲದು. ನಿಮ್ಮ ಒಂದು ಮಾತುಗಳನ್ನ ನಾನು ಕೇಳಿದ್ದೀನಿ. ದೊಡ್ಡ ಒಂದು ಮಾತಿನ ಶಿಖರ ನೀವು. ಎಷ್ಟೋ ಸಾರಿ ಮಾತು ಅನ್ನೋದ್ರ ಬಗ್ಗೆ ಒಂದು ಸ್ಪೀಚ್ ಕೊಟ್ಟಿದ್ರು ಅವರು, ಅದನ್ನ ಇವತ್ತು ನಾನು ಬರ್ಕೊಂಡಿರೋದು ಇಟ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಮಾತನಾಡ್ತಾರೆ. ಮತ್ತೆ ನಮ್ಮ ತಿಮ್ಮೇಗೌಡರ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಅದ್ಭುತವಾಗಿ ಮಾತನಾಡ್ತಾರೆ. ಆಮೇಲೆ ನನಗೇನಾದ್ರೂ ಇಬ್ರಿಗೂ ಸ್ಪರ್ಧೆ ನಿಲ್ಸ್ಬಿಟ್ಟು ನೀವು ನಂಬರ್ ಹಾಕಿ ಅಂತ ಹೇಳಿದ್ರೆ ಖಂಡಿತ ನಾನು ಇಬ್ರಿಗೂ ಸಮ ಕೊಡ್ತೀನಿ. ಯಾಕೆಂದ್ರೆ
ನಾವು ಐದು ಮಾರ್ಕ್ಸ್ ಜಾಸ್ತಿ ಕೊಡ್ತೀವಿ ಮೇಡಮ್.
ಮೇ ಮೇಡಮ್ ಅವರು ಒಂದ್ಸಾರಿ ಜಾಸ್ತಿ ತಗೊಂಡ್ಬಿಡ್ತಾರೆ, ಇವ್ರಿಗೆ ಈಕ್ವಲ್ ಆಗೋಯ್ತದೆ. ಆ ತರ ಇಬ್ರು ಕೂಡ ಇದ್ದಾರೆ ಅಂತ ಹೇಳಿ ಹೇಳ್ತಾ ಆ, ತುಂಬಾ ಸಂತೋಷ ಆಗ್ತದೆ. ಯಾವ ರೀತಿ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ತಲುಪಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವರು ಫೋನ್ ಮಾಡ್ಬಿಟ್ಟು ಹೇಳಿದ್ರು, ನಿಮ್ಗೆ ನಾನು ಹೊರಗಡೆ ಇದ್ದೀನಿ, ಆ ಈಗ ಎಪ್ಪತ್ತೈದು ವರ್ಷ, ಎಂಬತ್ತನೇ ವರ್ಷದ ಅದ್ದೂರಿಯಾಗಿ ಆಚರಿಸೋಣ ಅಂತ. ನಾನು ಹೇಳ್ದೆ, ಅಯ್ಯೋ ದಯವಿಟ್ಟು ಬೇಡಿ, ಯಾಕೆ ಅಂತ ಹೇಳಿದ್ರೆ ಯಾರು ಎಷ್ಟು ದಿವಸ ಇರ್ತಾರೆ ಅಂತ ಗೊತ್ತಿಲ್ಲ. ಖಂಡಿತ ಒಬ್ಬ ಡಾಕ್ಟ್ರು ಅವರು ಹದಿನಾರು ಸಾವಿರ ಹಾರ್ಟು ಏನನ್ನ ಆಪರೇಷನ್ ಮಾಡಿದ್ದಾನೆ ಆ ಡಾಕ್ಟ್ರು. ಅವರು ನಲವತ್ತೊಂದನೇ ವರ್ಷಕ್ಕೆ ಅವರೇ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ರು. ಸೊ ಹೀಗೆ ಯಾರ ಒಂದು ಇದು ಹೇಗೆ ಅಂತ ಹೇಳಕ್ಕಾಗಲ್ಲ. ಏನೋ ಇರೋಷ್ಟು ದಿವಸ ನಮ್ಮ ಆಸೆ ಏನಪ್ಪಾ ಅಂದ್ರೆ ಯಾರಿಗೂ ತೊಂದರೆ ಕೊಡಬಾರ್ದು, ನಗ್ನಗ್ತಾ ಇರೋಷ್ಟು ದಿವಸ ನಾವು ಕಣ್ಣು ಮುಚ್ಕೋಬೇಕು ಅಂತ ಹೇಳಿ. ಒಂದೇ ಒಂದು ಸಂತೋಷ ಏನಪ್ಪಾ ಅಂದ್ರೆ, ನಾನ್ ದೇವ್ರೆಲ್ಲಾರ ಕಂಡಿದ್ದೀರಾ ಅಂತಂದ್ರೆ ಕಂಡಿದ್ದೀರಿ ಅಂತ ಹೇಳ್ತೀನಿ. ನಾನು ಎಲ್ಲಿ ನೋಡಿದ್ದೀನಿ ಅಂದ್ರೆ ನಾನು ವಿದ್ಯಾರ್ಥಿಗಳಲ್ಲಿ ದೇವ್ರು ಕಂಡಿದ್ದೀನಿ. ಇನ್ನೆಲ್ಲಿ ನೋಡಿದ್ದೀನಿ ಅಂದ್ರೆ ಹಿರಿಯರಲ್ಲಿ ದೇವ್ರು ಕಂಡಿದ್ದೀನಿ, ಪ್ರೀತಿನಲ್ಲಿ ದೇವ್ರು ಕಂಡಿದ್ದೀನಿ, ಈ ಪ್ರಕೃತಿನಲ್ಲಿ ದೇವ್ರು ಕಂಡಿದ್ದೀನಿ, ಸ್ನೇಹಿತರಲ್ಲಿ ದೇವ್ರು ಕಂಡಿದ್ದೀನಿ. ಹೀಗಾಗಿ ದೇವರನ್ನ ನಾನು ನೋಡಿದ್ದೀನಿ ಅಂತೇಳಿ ಹೆಮ್ಮೆ ಪಟ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ನಮಗೆ ಈ ತರದ ಒಂದು ಸಮಾರಂಭವನ್ನು ಮಾಡಿರೋದನ್ನ ಯಾವ ರೀತಿ ಕೃತಜ್ಞತೆ ಅರ್ಪಿಸೋದು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಖಂಡಿತ ಸಮಾಜಮುಖಿಯಾಗಿ ನಿಮ್ಮ ಜೊತೆನಲ್ಲೇ ಇದ್ಕೊಂಡು ನಾನು ಕೆಲಸ ಮಾಡ್ತೀನಿ. ನಮ್ಮ ಧನ್ಯಕುಮಾರ್ ಅವರು ಯಾವಾಗ್ಲೂ ಹೇಳ್ತಿದ್ದೆ ನಾನು, ಯಾಕೆಂದ್ರೆ ಅವರಲ್ಲಿ ಅಪಾರವಾದಂತ ಒಂದು ಪವರ್ ಇದೆ, ಶಕ್ತಿ ಇದೆ ನಿಜವಾಗ್ಲೂ. ಸುಮ್ಮನೆ ಹೇಳಿ ಅವ್ರು ಹೇಳೋರು ನಾನು ಕಾಲೇಜ್ಗೆ ಹೋಗಿಲ್ಲ, ವಿಶ್ವವಿದ್ಯಾನಿಲಯದಲ್ಲಿ ಓದಿಲ್ಲ ಅಂತ ಹೇಳಿ. ಓದ್ಬೇಕಾಗಿಲ್ಲ, ಯಾಕೆಂದ್ರೆ ಈ ಬದುಕಿನ ಪಾಠದಲ್ಲಿ ಪಿ ಎಚ್ ಡಿ ಮಾಡಿರ್ತಾರೆ ಕೆಲವರು. ಆ ಥರದಲ್ಲಿ ಅವರು ಪಿ ಎಚ್ ಡಿ ಮಾಡಿದ್ದಾರೆ ಅಂತ ಹೇಳಿ ಹೆಮ್ಮೆ ಪಟ್ಕೊಳ್ಬೇಕು. ಯಾಕೆಂದ್ರೆ ಎಲ್ಲ ರಂಗದಲ್ಲೂ ಕೂಡ ಚಟುವಟಿಕೆಯಾಗಿರ್ತಾರೆ. ಅವಾಗ ಹೇಳ್ದೆ ನಾನು, ನೀವು ಇಂಜಿನ್ ತರ, ನಾನು ಬೋಗಿ ತರ ಹೋಗ್ತಾ ಇರ್ತೀನಿ ಅಷ್ಟೇನೆ, ಬೇರೆ ಇನ್ನೇನು ಮುಂದಿನ ಇದು ಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾ, ಆ, ನಮ್ಮ ವೆಂಕಟಪ್ಪನವರು ನಮ್ಮ ಪಕ್ಕದ ಮನೆಯಲ್ಲೇ ಇದ್ರು, ಯಾವಾಗ್ಲಾದ್ರೂ ಒಂದಷ್ಟು ಒಳ್ಳೆಯ ಮಾತುಗಳನ್ನ ನಮ್ಮ ಜೊತೆನಲ್ಲಿ ಹೇಳ್ತಾ ಇದ್ದಾರೆ. ರಮೇಶ್ ಅವರು ನನ್ನ ಬಗ್ಗೆ ತುಂಬಾ ಒಳ್ಳೆಯ ಮಾತುಗಳನ್ನ ಆಡಿದ್ರು. ನಮ್ಮ ಮಲ್ಲೇಶ್ ಅಣ್ಣನವರು ಅವರು ಕೂಡ ಪ್ರೀತಿಯ ಮಾತುಗಳನ್ನ ಆಡಿದ್ದಾರೆ. ಎಲ್ಲರೂ ಕೂಡ ಬಹಳ ಅಭಿಮಾನ ಇಟ್ಟು ಇವತ್ತು ಬಂದಿದ್ದಾರೆ. ನಾನು ಯಾವ ರೀತಿ ಏನು ಎಂತು ಹೇಗೆ ಮಾತಾಡೋದು ಅಂತ ಗೊತ್ತಿಲ್ಲ. ಖಂಡಿತ ಇಷ್ಟನ್ನು ಹೇಳಿ ನಾನು ಯಾವಾಗ್ಲೂ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿಯ ಬಲದಿಂದ ನಾನು ಏನಾದ್ರೂ ಒಂದಷ್ಟು ಸಮಾಜಮುಖಿ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ತಮ್ಮೆದುರಿಗೆ ಎಲ್ರಿಗೂ ಕೈ ಮುಗಿದು ನಾನು ವಂದಿಸ್ತಾ ಇದ್ದೀನಿ. ನಮಸ್ಕಾರ.